ನೋಡಿ, ನಮ್ಮ ಇಶಾನಿಗೆ ಡ್ರಿಪ್ಸ್ ಹಾಕಿದ್ದಾರೆ. ಅವಳಿಗೆ ಒಂದು ಕಾಫಿ ಲೋಟ ಅಷ್ಟು ಗ್ಲೂಕೋಸ್, ಒಂದು 30 ಇಲ್ಲ 30 ml ಅಷ್ಟು ಗ್ಲೂಕೋಸು, ಆಮೇಲೆ ಒಂದು 3 ಆ್ಯಂಟಿಬಯೋಟಿಕ್ಕು, ಆಮೇಲೆ ಒಂದು ಇದು ಏನದು ಆ್ಯಂಟಾಸಿಡ್, ಅಂದರೆ ಆ್ಯಸಿಡಿಟಿ ಆಗಬಾರ್ದು ಅಂತ ಅದು. ಟೋಟಲ್ ಒಂದು 4 ಇಂಜೆಕ್ಷನ್ನು, ಇದಕ್ಕೇ ಡ್ರಿಪ್ಸ್ ಒಳಗಡೆ 4 ಇಂಜೆಕ್ಷನ್ನು, ಆಮೇಲೆ ಒಂದು 30 ml drips glucose bottle, ಸೂಜಿ ಒಳಗಡೆ ಇದೆ ಇನ್ನು. ಮತ್ತೆ ಇವತ್ತು ಹೋಗಬೇಕು, ಇವತ್ತು ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಆಮೇಲೆ ಬ್ಲಡ್ ಟೆಸ್ಟ್ ಮಾಡ್ತಾರಂತೆ. ಫೀವರ್ ಎಲ್ಲ ಬಂದಿತ್ತು, ಹಿಮೋಗ್ಲೋಬಿನ್ ಬ್ಲಡ್ ಕಡಿಮೆ ಆಗಿದೆ, ಪೇಲ್ ಆಗಿದೆ, ಇಲ್ಲಿ ಕಣ್ಣೊಳಗಡೆ ಚೆಕ್ ಮಾಡಿದ್ರು ಪೇಲ್ ಆಗಿದೆ. ಅದಕ್ಕೋಸ್ಕರನೇ ಸ್ವಲ್ಪ ಎಲ್ಲ ಟೆಸ್ಟ್ ಎಲ್ಲ ನಡೀತಾ ಇದೆ, ಬ್ಲಡ್ ಟೆಸ್ಟು. ಫೀವರ್ ಎಲ್ಲ ಬಂದಿತ್ತಲ್ಲ, ಸೊ ಫೀವರ್ ಬಂದಾಗ ಏನು ಮಾಡಿದ್ಲು, ಕಂಟಿನ್ಯೂ ಊಟ ಬಿಟ್ಬಿಟ್ಲು, ನೀರು ಕುಡಿಲಿಲ್ಲ. ಹಿಂಗೆ ಬಿಗಿಯಾಗಿ ಹಿಡಿಯೋಳು, ನೀರು ಕುಡ್ಸೋಕ್ಕೋದ್ರೆ ಅಂತ ಹಿಂಗೆ ಗಟ್ಟಿಯಾಗಿ ಹಿಡಿಯೋಳು ಬಾಯಿನ. ಊಟನೇ ಸೇರ್ತಾ ಇರಲಿಲ್ಲ, ಊಟದ ಟೇಸ್ಟೇ ಹೊರ್ಟೋಯ್ತು, ಟಂಗ್ ಟೇಸ್ಟ್ ಹೊರ್ಟೋಯ್ತು. ಅವಳು ಊಟ ಬಿಟ್ಲು, ಸುಸ್ತಾಗಿ ಎಲ್ಲಂದ್ರಲ್ಲಿ ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ನಮಗೂ ನೋಡಿ ನೋಡಿ ಬೇಜಾರಾಗಿ ನನಗೆ ತುಂಬ ಭಯ ಆಗೋಯ್ತು. ಮಗು ಥರ ಇದೆಯಲ್ವ ಪಾಪ, ಅದು ಬಾಯಿ ಇಲ್ದಿರೋ ದೇವ್ರ ಥರ ಇದು. ನಮ್ಮ ಇಶಾನಿ ಅಂದರೆ ದೇವ್ರಿದ್ದಂಗೆ, ಅಷ್ಟು ಎಲ್ಲ ಬುದ್ಧಿ ಇದೆ ಅವಳಿಗೆ. ಎಷ್ಟು ಅವಳಿಗೆ ಏನು ಇಂಜೆಕ್ಷನ್ ಮಾಡಲಿ, ಡ್ರಿಪ್ಸ್ ಹಾಕಲಿ, ಗ್ಲೂಕೋಸ್ ಹಾಕಲಿ, ಸೂಜಿ ಎಷ್ಟನ್ನ ಚುಚ್ಚಲಿ, ಕುಯ್ ಅನ್ನಲ್ಲ ಅವಳು, ಸುಮ್ಮನೆ ಇರ್ತಾಳೆ. ನೋವು ಆಗುತ್ತಾ ಇಲ್ವೋ ಅಂದ್ಕೊತೀನಿ ಅಷ್ಟು. ಮತ್ತು ಗಲಾಟೆ ಎಲ್ಲ ಮಾಡಲ್ಲ. ಡಾಕ್ಟ್ರ್ ಹತ್ರ ಹೋದರೆ ಏನೇನು ಗಲಾಟೆ ಮಾಡಲ್ಲ, ಸುಮ್ಮನೆ ಇರ್ತಾಳೆ. ತುಂಬ ತುಂಬ ಪೇಷನ್ಸು, ತುಂಬ ಒಂಥರ ಯಾರಿಗೂ ತೊಂದರೆ ಕೊಡಲ್ಲ. ಎಷ್ಟು ಅವಳಿಗೆ ಹುಷಾರಿಲ್ಲ ಅಂದರೂ ತೊಂದರೆ ಕೊಡಲ್ಲ. ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದರೆ ಗಲಾಟೆ ಮಾಡಲ್ಲ, ಎಲ್ಲಾದರೂ ಸುತ್ತಾಡೋಕೆ ಕರ್ಕೊಂಡು ಹೋದರೆ ಗಲಾಟೆ ಮಾಡಲ್ಲ. ಊಟ ಕಂಪ್ಲೀಟ್ ಬಿಟ್ಬಿಟ್ಟಿದ್ಲು, ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಬಿಟ್ಟು ಅಷ್ಟು ವೀಕಾಗಿ ಒಂಥರ ಎಲ್ಲಂದ್ರಲ್ಲೇ ಮಲ್ಕೊಳ್ಳೋದು, ಎದ್ದೊಳಕ್ಕೆ ಆಗಿಲ್ಲ ಅವಳಿಗೆ, ಎದ್ದೇಳೋಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ಆ್ಯಕ್ಟಿವ್ ಆಗಿರೋವಳು, ಒಂದು ನಿಮಿಷ ಸುಮ್ಮನೆ ಕೂತ್ಕೊಂಡಿಲ್ಲದೆ ಇರೋಳು. ಅವಳು ಓಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಸ್ಪೀಡಾಗಿ ಓಡ್ತಾಳೆ ಅಂದರೆ ನಮ್ಮ ಕಣ್ಣಿಗೆ ಅದು ಫರ್ ಬಾಲ್ ಥರ ಕಾಣಿಸ್ತಾಳೆ, ಫರ್ ಬಾಲ್ ಇರುತ್ತಲ್ಲ ಅಷ್ಟು ಸ್ಪೀಡಾಗಿ ಓಡ್ತಾಳೆ. ಒಳ್ಳೆ ಇದು ಸಚಿನ್ ತೆಂಡೂಲ್ಕರ್ ಸಿಕ್ಸರ್ ಹೊಡೆದಂಗೆ ಅಷ್ಟು ಸ್ಪೀಡ್ ಬಾಲ್ ಹೋಗುತ್ತಲ್ಲ ಅಷ್ಟು ಸ್ಪೀಡ್ ಓಡ್ತಾಳೆ. ಆದರೆ ನಡೆಯೋಕ್ಕೆ ಕೂಡ ಆಗಲಿಲ್ಲ ಅವಳಿಗೆ, ಫೀವರೆಲ್ಲ ಬಂದ್ಬಿಟ್ಟು 103 ಫೀವರು. ಇವಾಗೆಲ್ಲ ಸೀಸನ್ ಇದೆ, ಸೊ ಇದು ಎಲ್ಲ ಪಾಪ ತುಂಬ ಸ್ಮಾಲ್ ಬ್ರೀಡು, ಆಮೇಲೆ ತುಂಬ ಸೆನ್ಸಿಟಿವ್. ಹ್ಞೂನಮ್ಮ, ನಾನು ನೋಡ್ಕೊತೀನಿ ನಿನ್ನ, ನಾನು ನಿನ್ನ ನೋಡ್ಕೊತೀನಿ, ನಾನು ನಿನ್ನ ಪ್ರೀತಿ ಮಾಡ್ತೀನಿ.
ಅವಳಿಗೆ ಹಿಂಗೆ ಹೇಳ್ತಾ ಇರ್ಬೇಕು ಯಾವಾಗ್ಲೂ, ಅವಾಗ ಅವಳು ಖುಷಿ ಆಗುತ್ತೆ, ಹೌದು ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ. ನೋಡಿ, ಇದು ಸೂಜಿ ಇದೆ ಪಾಪ ಒಳಗಡೆ ಸೂಜಿ, ಅದು ಮತ್ತು ಡ್ರಿಪ್ಸ್ ಹಾಕ್ತಾರಂತೆ, ಗ್ಲುಕೋಸ್ ಹಾಕ್ತಾರಂತೆ, ತೆಗಿಬಾರ್ದು ಅಂತ ಪಟ್ಟಿ ಕಟ್ಟಿದ್ದಾರೆ. ಸೊ ಹಿಂಗೆಲ್ಲ ನಡೆದಿದೆ ನಮ್ಮ ಬಂಗಾರ ಖುಷಿಗೆ. ಆಮೇಲೆ ಲಿವ್ 52 ಲಿವರ್ದು ಒಂದು ಟಾನಿಕ್ ಕೊಟ್ಟಿದ್ದಾರೆ, ಲಿವರ್ ಟಾನಿಕ್ ಲಿವ್ 52 ಕೊಟ್ಟಿದ್ದಾರೆ. ಅದು ಒಂದೊಂದು ml ಹಾಕಬೇಕು ಅಂತ ಹೇಳಿದ್ದಾರೆ. ಅಮ್ಮು ಅಮ್ಮು ರಾಜ, ಅದಕ್ಕೆ ಎಲ್ಲರೂ ಬ್ಲೆಸ್ ಮಾಡಿ ನಮ್ಮ ಇಶಾನಿಗೆ, ನಮ್ಮ ಇಶಾನಿಗೆ ಬ್ಲೆಸ್ ಮಾಡಿ, ಅವಳಿಗೆ ಆಶೀರ್ವಾದ ಮಾಡಿ, ಅವಳು ಹುಷಾರಾಗಲಿ ಅಂತ ಅಲ್ವಾ ಇಶಾನು? ಯಾರ ಕಣ್ಣು ದೃಷ್ಟಿ ಬಿದ್ದಿದೆಯೋ ಏನು ಕತೆನೋ, ಯಾಕೆ ಹುಷಾರಿಲ್ವೋ, ಎಷ್ಟು ಚೆನ್ನಾಗಿದೆ ಇದು ಮಗು, ಎಷ್ಟು ಹಿಂಗೆ ಅಲ್ವಾ ಪುಟ್ಟು ಪುಟ್ಟುಮ ಪುಟ್ಟಮ್ಮ. ಇವಾಗ ಬೆಳಗ್ಗೆ ನಿನ್ನೆ ಸಾಯಂಕಾಲ ಆಲ್ಮೋಸ್ಟ್ 1 ಅವರ್ ಹಾಸ್ಪಿಟ್ಲಲ್ಲಿದ್ವಿ, ಡ್ರಿಪ್ಸ್ ಹಾಕಿದ್ರಲ್ಲ, 1 ಅವರ್ ಹಾಸ್ಪಿಟ್ಲಲ್ಲಿದ್ವಿ. ಆಮೇಲೆ ಮನೆಗೆ ಬಂದು ಮಲ್ಕೊಂಡ್ಲು ಅಷ್ಟೇ, ಏನೂ ತಿಂದಿಲ್ಲ ಕುಡ್ದಿಲ್ಲ. ಅದು ಮೆಡಿಸಿನ್ ವರ್ಕ್ ಆಗಬೇಕಲ್ವ. ಸೊ ಇವಾಗ ಬೆಳಗ್ಗೆ ಆಲ್ಮೋಸ್ಟ್ 12-13 ಅವರ್ಸ್ ಆಯ್ತಲ್ವ. ಬೆಳಕಾದಮೇಲೆ ಸ್ವಲ್ಪ ಹೊಟ್ಟೆ ಹಸಿವಾಗಿದೆ, ತಿನ್ಬೇಕು ಅನ್ನಿಸ್ತಾ ಇದೆ. ಸ್ವಲ್ಪ ಪೆಡಿಗ್ರಿ ಹಾಕಿದೆ, ನೋಡೋಣ ತಿಂತಾಳೇನೋ ಅಂತ. ಮೂಸ್ ನೋಡ್ತಾ ಇರಲಿಲ್ಲ, ಪೆಡಿಗ್ರಿ ಬಿಟ್ಟೇ ಬಿಟ್ಟಿದ್ಲು. ಒಂಚೂರು ಒಂದೇ ಒಂದೇ ಪೆಡಿಗ್ರಿ ಕಾಳನ್ನ ತಗೊಂಡು ಚಿಕ್ಕದು ಬಾಯಲ್ಲಿ ಹಾಕಿದ್ರೆ ಉಗಿತಾಳೆ, ಥೂ ಥೂ ಅಂತ ಉಗಿದು ಬಿಡ್ತಾಳೆ ಅವಳು. ತಿಂತಾ ಇರಲಿಲ್ಲ ಹುಷಾರಿಲ್ಲ ಅಂದರೆ. ಇವಾಗ ಒಂದೇ ಒಂದು ಸ್ಪೂನು ಹಾಕಿದ್ದಕ್ಕೆ ಸ್ವಲ್ಪ ತಿಂದಿದ್ದಾಳೆ. ಸ್ವಲ್ಪ ಅದು ತಿಂದ್ಬಿಟ್ಟು ಚೂರು ನೀರು ಒಂದು ಸ್ವಲ್ಪ 1-2 ಸ್ಪೂನ್ ನೀರು ಕುಡ್ದಿದ್ದಾಳೆ. ಅಷ್ಟು ನನಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ತುಂಬಾ ಖುಷಿ ಆಗೋಯ್ತು ನನಗೆ. ಅಷ್ಟು ಮಗು ಪಾಪ ಊಟ ನೀರು ಕೂಡ ಕುಡಿತಾ ಇರಲಿಲ್ಲ, ಇವಾಗ ನೀರು ಕುಡಿತಾ ಐತೆ. ನನ್ನ ಬಂಗಾರ ಖುಷಿ. ನಮ್ಮ ಮನೆಗೆ ಇದಂದರೆ ತುಂಬ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್. ಇದು ಖುಷಿಯಾಗಿ ಹ್ಯಾಪಿಯಾಗಿದ್ದರೆ ನಮಗೂ ಓಡಾಡೋಕ್ಕೆ, ನಮ್ಮ ಮನೆಯವ್ರಿಗಂತೂ ಅವ್ರು ಊಟನೇ ಬಿಟ್ಬಿಡ್ತಾರೆ, ಇವಳಿಗೆ ಏನಾದರೂ ಆದರೆ ಊಟನೇ ಮಾಡಲ್ಲ. ಹಾಗೆ ನಾವಿಬ್ಬರು ತುಂಬ ಇವಳ ಮೇಲೆ ಪ್ರೀತಿ, ಕೇರು. ಇದನ್ನು ಇದೊಂದು ಇದೊಂದು ಅಲ್ಲ ಚಿನ್ನ, ಏನೇನೂ ಕೇಳಲ್ಲ, ಏನೂ ಗಲಾಟೆ ಮಾಡಲ್ಲ. ಇನ್ಫೆಕ್ಷನ್ ಆಗುತ್ತೆ, ಥೂ ನಾಯಿನ ಅಸಹ್ಯ ಅಂತಾರೆ. ನಿಜವಾಗ್ಲೂ ನಮಗಂತೂ ಅದು ಯಾವುದು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅಷ್ಟು ನೀಟ್ ಕ್ಲೀನ್ ಇವಳು. ಆಮೇಲೆ ಗಲೀಜಿರಬಾರ್ದು, ತುಂಬ ನೀಟ್ ಕ್ಲೀನು ಅವಳು. ಗಲೀಜು ಅವಳು ಏನಾದರೂ ಸುಸು ಗಿಸು ಮಾಡಿದ್ಲು, ಹೊರಗಡೆ ಮಾಡಿದ್ಲು ಅಂದರೆ ಹೆಂಗೆ ಅವಳ ಬಿಹೇವಿಯರೇ ಚೇಂಜ್ ಇರುತ್ತೆ. ಅವಳು ತುಂಬ ಅಸಹ್ಯ ಪಟ್ಕೊಳ್ತಾಳೆ. ತುಂಬ ಕ್ಲೀನ್ ನೀಟ್ ಅವಳಿಗೆ ಇರಬೇಕು. ಬೆಡ್ ಕೂಡ ಅಷ್ಟೇ ನೀಟ್ ಕ್ಲೀನ್ ಇರಬೇಕು ಅಲ್ಲ ಬಂಗಾರು?
ಕೂದಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಾಕಿ ಎಲ್ಲ ನೀಟಾಗಿ ಮಸಾಜ್ ಮಾಡಿದ್ದೀನಿ ಬಾಡಿಗೆ. ಆಮೇಲೆ ಡೈಲಿ ಕೂಂಬಿಂಗ್ ಮಾಡ್ತಾ ಇರ್ತೀನಿ. ನಾವು ಅಷ್ಟೇ ಹೈಜೀನಾಗಿ ನೋಡ್ಕೊಳ್ತೀವಿ. ವಾರಕ್ಕೆ ಒಂದೇ ಸರ್ತಿ ಪೆಟ್ಸ್ಗೆ ಸ್ನಾನ ಮಾಡಿಸೋದು, ಡೈಲಿ ಯಾರೂ ಮಾಡಿಸಲ್ಲ. ಅದು ಒಂದು ಹೇಳ್ತೀನಿ. ಕೆಲವೊಬ್ರು ಅಂದ್ಕೊಳ್ತಾರೆ ಡೈಲಿ ಪೆಟ್ಟಿಗೆ ಸ್ನಾನ ಮಾಡಿಸ್ಬೇಕು ಅಂತ. ಡೈಲಿ ಯಾವ ಪೆಟ್ಗೂ ದೊಡ್ಡ ದೊಡ್ಡ ನಾಯಿಗಳಿಗೂ ಸ್ನಾನ ಮಾಡಿಸಲ್ಲ, ವಾರಕ್ಕೆ ಒಂದೇ ದಿವಸ. ಈ ಥರ ಹುಷಾರಿಲ್ದಾಗ ಒಂದು 10-12 ಡೇಸ್, 10-12 ದಿವಸಕ್ಕೆ ಒಂದು ಸರಿ ಹುಷಾರಿಲ್ದಾಗಂತೂ ಸ್ನಾನ ಮಾಡಿಸ್ಲೇಬಾರ್ದು. ಡಾಕ್ಟ್ರನ್ನ ಕೇಳಿ ಅದ್ರ ಕಂಡೀಷನ್ನ ನೋಡಿ ನಾವು ಸ್ನಾನ ಮಾಡಿಸ್ಬೇಕು. ಯಾಕೆಂದರೆ ಇವಾಗ ನಮಗೆ ಜ್ವರ ಬಂದಾಗ ನಾವು ಸ್ನಾನ ಮಾಡಿದ್ರೆ ನಮ್ಗೆ ಹೆಂಗೆ ಅಲ್ಲೇ ಕೋಮಾಗೆ ಹೋಗ್ಬಿಡ್ತೀವಿ ಬಿದ್ದುಬಿಟ್ಟು ಸುಸ್ತಾಗಿ. ಅದಕ್ಕೇ ಹುಷಾರಾಗಿ ನೋಡ್ಕೊಳ್ಬೇಕಷ್ಟೆ. ಅವಳಿಗೂ ಬ್ರಷ್ ಮಾಡಿಸ್ತೀವಿ, ಅವಳದು ಪೇಸ್ಟ್ ಇದೆ, ಬ್ರಷ್ ಇದೆ, ಇವಳಿಗೆ ಕೂಂಬಿದೆ, ಪೌಡ್ರ್ ಇದೆ, ಶೂ ಇದೆ, ಬೆಡ್ ಇದೆ, ಇವಳದೇ ಬೆಡ್ ಇದೆ. ಎಲ್ಲ ಮನುಷ್ಯರಿಗಿಂತ ಒಳ್ಳೆಯದಿದೆ. ಒಳ್ಳೆಯ ಒಂದು ಬೇರೆ ಇವಾಗ ಕ್ಲಿನಿಕ್ ಕೂಡ ನಾವು ಚೇಂಜ್ ಮಾಡಿದ್ವಿ. ಮೊದಲು ಇವಳು ಹುಟ್ಟಿದಾಗಿಂದ ಯಾವ ಕ್ಲಿನಿಕ್ಕಿಗೆ ಹೋಗ್ತಾಯಿದ್ವು ಅದನ್ನು ಬಿಟ್ಬಿಟ್ಟು ಇವಾಗ ಬೇರೆ ಒಂದು ಜಿಗ್ಲಿ ಅಂತ ಇದೆ, ಜಿಗ್ಲಿ ಅಂತ ಒಂದು ಕ್ಲಿನಿಕ್ ಇದೆ. ಅಲ್ಲಿ ಒಬ್ಬರು ಲೇಡಿ ಡಾಕ್ಟ್ರು, ಅವರು ತುಂಬ ಚೆನ್ನಾಗಿ ಇವಳಿಗೆ ಇಷ್ಟು ಚೆನ್ನಾಗಿ ಡೀಟೇಲಾಗಿ ಪ್ರತಿಯೊಂದು ನಮಗೆ ಎಕ್ಸ್ಪ್ಲೇನ್ ಮಾಡಿ ಇಂಜೆಕ್ಷನ್ ಯಾಕೆ ಏನು ಒಂದು ವಿಷಯ ಹೇಳಿದ್ರು. ಇದನ್ನು ನಾವು ಹೈ ಡೋಸ್ ಇರುತ್ತೆ, ಇದನ್ನು ಕೊಡಲೇಬೇಕು, ಕೊಟ್ಟರೆ ಏನೂ ಹೇಳೋಕ್ಕಾಗಲ್ಲ, ಕೆಲವೊಂದು ಸಾರಿ ಅದು ಇದು ಆಗುತ್ತೆ, ರಿಯಾಕ್ಷನ್ ಆಗಿ ಬೇರೆ ಥರ ಹಿಂಗೆ ಕೊಲ್ಯಾಪ್ಸ್ ಆಗಿಬಿಡ್ತವೆ, ಆ ಥರ ಎಲ್ಲ ಅಂದರೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡಿದೆ. ಆದರೆ ಕೊಡಲೇಬೇಕು, ಕೊಟ್ಟರೂ ಪ್ರಾಬ್ಲಮ್ಮು, ಕೊಡದೆ ಹೋದರೂ ಪ್ರಾಬ್ಲಮ್ಮು. 90% ಪ್ರಾಬ್ಲಮ್ ಇರಲ್ಲ, ಆದರೆ ಇನ್ನು 10% ಹೇಳೋಕ್ಕಾಗಲ್ಲ. ಈ ಥರ ಎಲ್ಲ ಹೇಳಿದ್ರು. ನನಗೆ ತುಂಬ ಭಯ ಆಗೋಯ್ತು. ದೇವ್ರನ್ನ ಪ್ರೇ ಮಾಡ್ತಾಯಿದ್ದೆ, ಅಬ್ಬಾ ಏನೂ ಆಗಬಾರ್ದು ದೇವರೇ ದೇವರೇ, ಮಗು ಅದು ಮಗು ಅದು ಅಂದ್ಕೊಂಡು. ಆಮೇಲೆ ಇಂಜೆಕ್ಷನ್ಸ್, 4 ಇಂಜೆಕ್ಷನ್ಸ್ 1 by 1 ಡ್ರಿಪ್ಸಲ್ಲೇ ಗ್ಲೂಕೋಸ್ ಬಾಟ್ಲಲ್ಲೇ ಹಾಕಿದ್ರು. ಆಮೇಲೆ ಎಲ್ಲ ಹಾಕಿದ್ಮೇಲೆ ಓಕೆ, ಅಲ್ಲ ಅಂದರೆ ಏನು ಹೇಳೋಕ್ಕಾಗಲ್ವಲ್ಲ. ಆಮೇಲೆ ನಾವು ಡಾಕ್ಟ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. ಅದು ಕೆಮಿಕಲ್ ಅಂದರೆ ಅದು ಇಂಜೆಕ್ಷನ್ನು ಇದನ್ನೇ ಆಗಿರುತ್ತೆ ಕೆಲವೊಂದು. ಸೊ ಅದು ಬೇರೆ ಥರ ರಿಯಾಕ್ಷನ್ನು ಕೂಡ ಆಗುತ್ತೆ. ಅಂದರೆ ಇದೆಲ್ಲ ಹಾರ್ಟ್ಗೆ, ಲಿವರ್ಗೆ, ಪೆಟ್ಸ್ ಏನಿರುತ್ತೆ ತುಂಬ ಸೆನ್ಸಿಟಿವ್. ಅದು ಹಾರ್ಟ್ಗೆ ಅಟ್ಯಾಕ್ ಆಗ್ಬೋದು, ಏನಾದರೂ ಸ್ಟ್ರೋಕ್ ಥರ ಆಗ್ಬೋದು, ಕೋಮಾಗೆ ಹೋಗ್ಬೋದು, ಕೊಲ್ಯಾಪ್ಸ್ ಆಗ್ಬೋದು ಇಂಜೆಕ್ಷನ್ಸ್ಗೆಲ್ಲನೂ. ಸೊ ಡಾಕ್ಟ್ರು ಎಷ್ಟು ಎಕ್ಸ್ಪ್ಲೇನ್ ಮಾಡ್ತಾರಂದರೆ ಪ್ರತಿಯೊಂದು ಇಂಜೆಕ್ಷನ್ ಬಗ್ಗೆ, ಸಿರಿಂಜ್ ಬಗ್ಗೆ, ಡ್ರಿಪ್ಸು ಅಷ್ಟು ನಮಗೆ ಎಕ್ಸ್ಪ್ಲೇನ್ ಮಾಡಿ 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 ನೀಟಾಗಿ ಎಲ್ಲ ಹೇಳಿದ್ರು. ಖುಷಿ ಆಯಿತು. ಡಾಕ್ಟ್ರುಗಳು ಕೆಲವೊಬ್ರು ಏನು ಹೇಳಲ್ಲ, ಸುಮ್ಮನೆ ಸೈಲೆಂಟಾಗಿ ಅವ್ರ ಟ್ರೀಟ್ಮೆಂಟ್ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಬಟ್ ಈಗ ಜಿಗ್ಲಿಗೆ ನಾವು ಏನು ಹೋಗ್ತಾ ಇದ್ದೀವಿ, ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಅವ್ರ ಕೈ ಗುಣ ಹುಷಾರಾದರೆ ಸಾಕು, ದುಡ್ಡು ಎಷ್ಟನ ಖರ್ಚಾಗಲಿ ಪರವಾಗಿಲ್ಲ, ಹುಷಾರಾದರೆ ಸಾಕು. ಯಾಕೆ ನಮಗೊಂದು ಮಗು ಇದ್ದರೆ ನಾವು ಅದಕ್ಕೆ ಸ್ಕೂಲು, ಯೂನಿಫಾರಮ್ಮು, ಅದಕ್ಕೆ ಮೆಡಿಕಲ್ಲು ಅಂತ ನೋಡ್ಕೊಳ್ತಾ ಇರಲಿಲ್ವ? ಹಾಗೆಯೇ ಇದು ನಮಗೆ ಮಗುನೇ ಇದು, ನನ್ನ ಮಗುನೇ ಇದು.
ನಮಗೆ ಆ ಥರ ಯಾವತ್ತೂ ಫೀಲ್ ಆಗೋದೇ ಇಲ್ಲ. ಅದು ನಾಯಿ ಥೂ ಅಸಹ್ಯ, ಛೀ ಥೂ ನಾಯಿ ಅಂತೆಲ್ಲ ನಮ್ಗೆ ಅಸಹ್ಯನೇ ಆಗಲ್ಲ. ನಾವು ಮಗುಗಿಂತ ಹೆಚ್ಚಾಗಿ ಅವಳನ್ನ ಸಾಕ್ತಾಯಿದ್ದೀವಿ. ಹಾಗಿದ್ರೆ ಇಷ್ಟೊಂದೆಲ್ಲ ನಾವು ಅವಳಿಗೆ ಕರ್ಕೊಂಡು ಹೋಗಿ ಮನೆ ಶಿಫ್ಟಿಂಗ್ ಕೆಲಸ ನಡೀತಾ ಇದೆ, ಎಷ್ಟು ಬ್ಯುಸಿ ಇದ್ದೀವಿ ಅಂದರೆ ನಮಗೆ ಗೊತ್ತದು. ಆ ಮನೆ ಈ ಮನೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀವಿ. ಆಮೇಲೆ ಇವಳನ್ನ ಮನೇಲಿ ಬಿಟ್ಟು ಹೋದರೆ, ಅಲ್ಲಿ ಹೊರಗಡೆ ಹೋದರೆ ನಮ್ಗೆ ಇವಳದೇ ಟೆನ್ಷನ್. ಇವ್ದು ಏನೂ ಮಾಡಲ್ಲ ಅವಳು, ಸುಮ್ಮನೆ ನೆಲದ ಮೇಲೆ ಮಲ್ಕೊಂಡ್ಬಿಡೋದು, ಫ್ಲೋರ್ ಮೇಲೆ ಏನೂ ತಿನ್ನಲ್ಲ. ನೀರು ಒಂದೇ ಒಂದು ಡ್ರಾಪ್ ನೀರು ಕುಡ್ದಿಲ್ಲ ಅಂದರೆ ಈ ಸಮ್ಮರಲ್ಲಿ ಹೇಗೆ ಅದು ಇದು ಆಗಕ್ಕೆ ಸಾಧ್ಯ ಇದೆ ಅಲ್ವಾ? ಎಳ್ನೀರು ಕುಡಿತಾ ಇದ್ಲು, ಎಳ್ನೀರು ಬಿಟ್ಲು. ಸೊ ಎಷ್ಟು ಅದೇ ಗಮನ ನಮಗೆ. ಸರಿ ಆಯಿತು ಅಂತ ನೆನ್ನೆ ಅಲ್ಲಿ ಮನೆಯಲ್ಲೆಲ್ಲ ಸ್ವಲ್ಪ ಸಾಮಾನುಗಳ್ನ ಏನು ದೇವ್ರ ಪೂಜೆದೆಲ್ಲ ಇದೆ ಅಲ್ಲನ್ನೆಲ್ಲ ಶಿಫ್ಟ್ ಮಾಡಿಬಿಟ್ಟು, ಇನ್ನೂ ಸ್ವಲ್ಪ ಸಾಮಾನು ಐಟಮ್ಸ್ ಎಲ್ಲ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು, ಆಮೇಲೆ ಏನದು ಮತ್ತೆ ಅಲ್ಲಿ ಹೋಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತಿದ್ದು, ಸಾಯಂಕಾಲ ಬೆಳಗ್ಗೆ ಎಲ್ಲ ಟೀ ಮಾಡ್ಕೊಂಡು ಕುಡಿದು ಮತ್ತೆ ಇಲ್ಲಿ ಮನೆಗೆ ಬಂದು ಇಲ್ಲಿ ಅಡುಗೆ ರಾತ್ರಿ ಅಡುಗೆ ಮಾಡಿದೆ. ಇವಳನ್ನ 7 ಗಂಟೆಗೆ ಸಾಯಂಕಾಲ ಇವಳನ್ನ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋದ್ವಿ. ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ಮೇಲೆ ನಾವು ಶಾಪ್ನೂ ಚೇಂಜ್ ಮಾಡಿಬಿಟ್ವಿ. ಕ್ಲಿನಿಕ್ ಅಂದರೆ ಡಾಕ್ಟ್ರನ್ನ ಕ್ಲಿನಿಕ್ಕೇ ಚೇಂಜ್ ಮಾಡಿಬಿಟ್ವಿ. ಬೇಡ, ಅದು ನಮ್ಗೆ ಯಾಕೋ ಸರಿ ಹೋಗಲಿಲ್ಲ, ಫಸ್ಟಿಂದ ಏನು ತೋರಿಸ್ತಾ ಇದ್ವಿ ಯಾಕೋ ಸುಮ್ಮನೆ ಸರಿ ಹೋಗಲಿಲ್ಲ, ಏನು ದುಡ್ಡು ತಗೊಳ್ತಾರೆ, ಸರ್ವಿಸ್ ಚೆನ್ನಾಗಿಲ್ಲ, ಬೇಡವೇ ಬೇಡ, ಚೇಂಜ್ ಮಾಡಬೇಕು ಅಂತ ಚೇಂಜ್ ಮಾಡಿಬಿಟ್ಟು ಇವಾಗ ತೋರಿಸಿದ ಕಡೆ ಚೆನ್ನಾಗಿ ಪಾಪ ಅವ್ರಿಗೆ ಲೇಟಾಗಿತ್ತು. ಇವಳೇ ಲಾಸ್ಟ್ ಪೇಷಂಟ್. ಇವಳಿಗೆ ಡ್ರಿಪ್ಸ್ ಹಾಕಿ 1 ಅವರ್ ಆದಮೇಲೆ ಅವರು 8:45ಗೆ ಡಾಕ್ಟ್ರು ಹೋದರು. ಸೊ ಚೆನ್ನಾಗಿ ನೋಡಿಕೊಂಡ್ರು, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು. ಇವಳನ್ನ ತೋರಿಸ್ಕೊಂಡು ಎಲ್ಲ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಮನೆಗೆ ಬಂದು ರಾತ್ರಿ ಚಪಾತಿ ಹೀರೆಕಾಯಿ ಪಲ್ಯ ಮಾಡಿಬಿಟ್ಟು, ಆಮೇಲೆ ಮಧ್ಯಾಹ್ನದ ಅನ್ನ ಸಾರು ಇತ್ತು, ಊಟ ಮಾಡಿಬಿಟ್ಟು ಇವಳು ನನ್ನ ಪಕ್ಕ ಮಲ್ಕೊಂಬಿಟ್ಲು. ಇವಳಿಗೆ ಎಲ್ಲ ಇಂಜೆಕ್ಷನ್ ವರ್ಕ್ ಆಗಬೇಕಲ್ವ, ನೋಡಿ ಹೆಂಗಿರುತ್ತೆ, ಸುಮ್ಮನೆ ಸುಸ್ತು ಅದಕ್ಕೆ ಪಾಪ, ಸುಸ್ತು ಪಾಪ ಅದಕ್ಕೆ. ಸರಿ ಮಾಡ್ತೀವಿ, ನನ್ನ ಕಾನ್ಫಿಡೆಂಟ್ ಇದೆ, ಇವಳನ್ನ ಸರಿ ಮಾಡ್ತೀನಿ ನಾನಂತೂ ಬಿಡಲ್ಲ, ಸರಿ ಮಾಡ್ತೀನಿ. ನನ್ನ ಮಗಳೂ ಹೀಗೆ ಇದ್ಲು. ಅವಳು ಏನಾದರೂ ಇವಾಗ್ಲೂ ಅಷ್ಟೇ, ಅವಳಿಗೆ ಏನಾದರೂ ಫೀವರ್ ಬಂದರೆ ಅವಳಿಗೆ ಏನಾಗಿದೆ ಅಂತ ಅವಳಿಗೆ ಗೊತ್ತಿರಲ್ಲ. ಏನಾಯ್ತಮ್ಮ, ಯಾಕೆ ಹಿಂಗೆ ಮಲಗಿದ್ಯಾ ಅಂದರೆ ಗೊತ್ತಿಲ್ಲ ಅಷ್ಟೇ. ನಾವೇ ಹಿಂಗೆ ಮುಟ್ಟಿ ನೋಡಿ ಅರ್ಥ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು. ಅವಳು ಯಾವತ್ತೂ ನನಗೆ ಜ್ವರ ಬಂದಿದೆ, ಹೊಟ್ಟೆ ನೋವಿದೆ ಏನೂ ಹೇಳಲ್ಲ. ಇವಳಿಗೆ ಇವಾಗೆಲ್ಲ ಫುಡ್ಡೆಲ್ಲ ಕೊಡಬೇಕು, ಎಳ್ನೀರೆಲ್ಲ ಕೊಡಬೇಕು, ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಕೊಡಬೇಕು. ಈಗ ಸ್ವಲ್ಪ ಹುಷಾರಾಗ್ತಾ ಇದ್ದಾಳಲ್ವ, ಈಗ ಸ್ವಲ್ಪ ಪೆಡಿಗ್ರಿ ತಿಂದಿದ್ದಾಳೆ. ಆಮೇಲೆ ನೋಡೋಣ, ಮಧ್ಯಾಹ್ನ ಒಂದು 2 ಗಂಟೆಗೆ 1 ಗಂಟೆಗೆ ಏನು ಮಾಡ್ತೀನಿ, ಬೇಳೆ ಕಟ್ಟನ್ನು ತೊಗರಿ ಬೇಳೆ ಬೇಯಿಸ್ಬಿಟ್ಟು ಬಿಸಿ ಬಿಸಿ ಅನ್ನ ಬೇಳೆ ಹಾಕಿ ಕಿವುಚ್ಬಿಟ್ಟು ಇಡ್ತೀನಿ, ತಿಂತಾಳೆ. ಅನ್ನ ಬೇಳೆ ಕಟ್ಕೊಡ್ಬೋದು, ಉಪ್ಪು ಎಲ್ಲ ಹಾಕಬಾರ್ದು, ಮಸಾಲೆ ಎಲ್ಲ ಹಾಕಬಾರ್ದು, ಸ್ವಲ್ಪ ಅರಿಶಿನ ಹಾಕಿ ಮೆತ್ತಗೆ ಮಾಡಿ ಕೊಟ್ಟರೆ ತಿಂತಾಳೆ. ಮಮ್ಮು ಕೊಟ್ಟು ತಿಂತಾಳೆ. ಮಮ್ಮು ತಿಂತಿಲ್ಲಮ್ಮ ನೀನು ಊಟ? ಹ್ಞೂ, ನಿನ್ನ ಮಮ್ಮು ಮಾಡ್ಕೊಡ್ಲ ಊಟ? ಚಿನ್ನ ಬಂಗಾರ, ಚಿನ್ನ ಬಂಗಾರ, ನಿಂಗೇನು ಊಟ ಬೇಕು? ಹಾಂ, ಮಮ್ಮು ಬೇಳೆಕಟ್ಟು, ಬೇಳೆಕಟ್ಟು ಅನ್ನ. ಹ್ಞೂ, ನಮ್ಮ ಪಾಪು ಇದು, ನಮ್ಮ ಪಾಪು ಇದು ಡುಡೂರ್ ಕೀಕಿ ಹೋಗ್ಬೇಕು. ಇದು ಹುಷಾರಾದ್ಮೇಲೆ ಡುಡೂರ್ ಕೀಕಿ ಕರ್ಕೊಂಡು ಹೋಗ್ತೀವಿ, ಐಸ್ ಕ್ರೀಮ್ ಕೊಡಿಸ್ತೀವಿ ಪುಟ್ಟಿಗೆ. ಪುಟ್ಟು ಮಾಗೆ, ಪುಟ್ಟಮ್ಮ ಓನಾಗಲ್ಲ. ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನಾನು ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನು. ಬಂಗಾರ ಖುಷು, ಬಂಗಾರ ಖುಷು. ಬಂಗಾರ ಖುಷು, ಬಂಗಾರ ಖುಷು. ನೋಡಿ ಪಾಪ ಹೆಂಗೆ ಹೆಂಗೆ ಹಾಕಿದ್ದಾರೆ ನೋಡಿ. ಒಳಗಡೆ ಸೂಜಿ ಇದೆ, ಸೂಜಿ ಇದೆ ಒಳಗಡೆ, ಕಾಲೊಳಗಡೆ. ಓನಾಗಲ್ಲಮ್ಮ, ಏನಾಗಲ್ಲ, ಸ್ಟ್ರಾಂಗ್ ಆಗಿದ್ದಾಳೆ ನಮ್ಮ ಪುಟ್ಟಿ. ಪುಟ್ಟಿ, ನಿಂಗೆ ಐಸ್ ಕ್ರೀಮ್ ಕೊಡಿಸ್ತೀನಿ. ಡಾಕ್ಟ್ರ್ ಏನು ಮಾಡಿದ್ರು ಪುಟ್ಟಿ? ಡಾಕ್ಟ್ರ್ ಏನು ಮಾಡಿದ್ರು ನಿಂಗೆ? ಇಲ್ಲಿ ಚೂ ಮಾಡಿದ್ರಲ್ಲ, ಇಲ್ಲಿ ಚೂ ಚೂ ಮಾಡಿದ್ರು ಅಲ್ಲ, ಹೆಂಗೆ ಮಾಡಿದ್ರು? ಚೂ ಅಂತ ಮಾಡಿದ್ರು. ಇಂಜೆಕ್ಷನ್ ಕೊಟ್ರಾ ಡಾಕ್ಟ್ರು? ಅಯ್ಯ ಪುಟ್ಟು, ಇಂಜೆಕ್ಷನ್ ಕೊಡ್ತಾರೆ ಡಾಕ್ಟ್ರು ಪುಟ್ಟಿಗೆ. ನೀನು ಪ್ರೀತಿ ಮಾಡ್ತಾರೆ ಎಲ್ಲರೂ ಅಲ್ಲ, ನಿನ್ ಕಂಡ್ರೆ ಎಲ್ಲರಿಗೂ ಪ್ರೀತಿ ಅಲ್ವಾ? ಪುಟ್ಟಿ ಮೇಲೆ ಪ್ರೀತಿ ನಮಗೆ. ಪುಟ್ಟಿಗೆ ಡಾಕ್ಟರ್ ಪ್ರೀತಿ ಮಾಡ್ತಾರೆ ಅಲ್ಲ? ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು. ಅರೆ ನೋಡಿ, ಆಟ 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 ಶುರು ಆಯ್ತು ಅವಳಿಗೆ. ಹಂಗೆ ಅಂದರೆ ಆಟ ಮಾಡ್ತಾಳೆ, ಅವಳಿಗೆ ಖುಷಿ ಆಗ್ಬಿಡುತ್ತೆ. ನಾನು ಎಷ್ಟು ಮುದ್ದು ಮಾಡಿದ್ರು ಅವಳಿಗೆ ನನ್ನ ಹತ್ರ ಇರ್ತಾಳೆ. ನಾನಿದ್ದಾಗ ನಮ್ಮ ಮನೆಯವ್ರು ಬಂದರೆ ನಾನು ಅವಳಿಗೆ ಬೇಡವೇ ಬೇಡ. ನಮ್ಮ ಮನೆಯವ್ರಿದ್ದರೆ ನಮ್ಮ ಮನೆಯವ್ರ ಜೊತೆನೇ ಇರ್ತಾಳೆ. ಇಲ್ಲ ಅವ್ರು ಕೂತ್ಕೊಂಡ್ರೆ ಅವ್ರ ಜೊತೆ ಕೂತ್ಕೊಂಡು ಮೂವಿ ನೋಡ್ತಾಳೆ. ನಾನು ಕರೆದ್ರೆ ನನ್ನ ಹತ್ರ ಬರಲ್ಲ. ಹಾಗೆ ಪಾರ್ಶಾಲಿಟಿ ಮಾಡ್ತಾಳೆ. ಶುಪ್ಪಿ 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 ಇವಳು.